ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನನ್ನ ಹೆಸರು ನಿಸರ್ಗ. ನಾನು ಅಮರಶಿಲ್ಪಿ ಜಕಣಾಚಾರ್ಯವರ ಬಗ್ಗೆ ಒಂದೆರಡು ಮಾತನಾಡಲು ಇಚ್ಛಿಸುತ್ತೇನೆ. ಅಮರಶಿಲ್ಪಿ ಜಕಣಾಚಾರಿ ಹುಟ್ಟಿದ್ದು ಕೈದಾಳದಲ್ಲಿ. ಕೈದಾಳದ ಮೊದಲ ಹೆಸರು ಕ್ರೀಡಾಕಾಪಿ ಪಟ್ಟಣ. ಕ್ರೀಡಾಕಾಪಿ ಪಟ್ಟಣ ಅಂತ ಹೆಸರು ಏನಕ್ಕೆ ಬಂತು ಅಂದರೆ, ಕೈದಾಳದ ಕೈದಾಳದಲ್ಲಿ ಒಬ್ಬ ಪಾಳೆಗಾರ ಬಾಚಿದೇವ ಕೈದಾಳದ ವಿಷ್ಣುವಿನ ದೇವಸ್ಥಾನ ಮುಂದೆ ಆವರಣ ಕ್ರೀಡಾಂಗಣ ಆಗಿತ್ತು. ಆ ಕ್ರೀಡಾಂಗಣದಲ್ಲಿ ಹುಂಜಗಳ ಕಾಳಗ, ಆನೆಗಳ ಕಾಳಗ, ಜಟ್ಟಿಗಳ ಕಾಳಗ ಆಯೋಜಿಸುತ್ತಿದ್ರು. ಹಾಗಾಗಿ ಆ ಊರಿಗೆ ಕ್ರೀಡಾಕಾಪಿ ಪಟ್ಟಣ ಅಂತ ಹೆಸರು ಬಂತು.
ಆಮೇಲೆ ಮಾಡು.
ಕ್ರೀಡಾಕಾಪಿ ಪಟ್ಟಣದ ಸುತ್ತಮುತ್ತಲೂ ಹತ್ತು ಹನ್ನೆರಡು ಗ್ರಾಮಗಳಿದ್ದವು. ಜನರು ಕ್ರೀಡಾಕಾಪಿ ಪಟ್ಟಣಕ್ಕೆ ಬಂದು ಕಾಳಗವನ್ನು ನೋಡಿಕೊಂಡು ಕೆಲಸ ಕಾರ್ಯಗಳನ್ನೆಲ್ಲ ಮುಗಿಸ್ಕೊಂಡು ಹೋಗ್ತಿದ್ರು.
ಅದು ಆಮೇಲೆ ಮಾಡೋಣ ಕೊನೆಗೆ ಮಾಡು. ಧನ್ಯವಾದ ಹೇಳು ಆಮೇಲೆ.
ಅಷ್ಟು ದೊಡ್ಡ ಗ್ರಾಮವಾಗಿತ್ತು. ಆದರೆ ಈಗ ಅದೇ ಚಿಕ್ಕ ಗ್ರಾಮವಾಗಿದೆ, ತುಮಕೂರು ಜಿಲ್ಲೆಯಾಗಿದೆ. ಸುಮಾರು ಎಂಟುನೂರು ವರ್ಷಗಳ ಹಿಂದೆ ಅಮ್ ಅಮರಶಿಲ್ಪಿ ಜಕಣಾಚಾರಿ ಸಣ್ಣ ಪುಟ್ಟ ಶಿಲ್ಪಿಯ ಕೆಲಸ ಮಾಡ್ತಿರ್ಬೇಕಾದ್ರೆ ಅವರ ಹೆಂಡತಿ ಛಾಯಾದೇವಿ ಬಂದು ಹೇಳ್ತಾರೆ, ನೀವು ಮನೆ ಕಡೆ ಗಮನ ಹರಿಸ್ತಿಲ್ಲ, ಈ ಸಣ್ಣ ಪುಟ್ಟ ಶಿಲ್ಪಿಯ ಕೆಲಸ ಜೀವನಕ್ಕೆ ಸಾಕಾಗಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಜಕಣಾಚಾರಿ, ನಾನು ಕಲ್ತಿದ್ದು ಶಿಲ್ಪಿಯ ಕೆಲಸ ಮಾತ್ರ, ನಾನು ನನ್ನ ಕಲೆಗೋಸ್ಕರನೇ ನನ್ನ ಜೀವನವನ್ನೇ ಮುಡಿಪಾಗಿಡ್ತೇನೆ ಅಂತ ಮನೆ ಬಿಟ್ಟು ಹೊರಡ್ತಾರೆ. ಆ ಮನೆ ಬಿಟ್ಟು ಹೊರಡಾದ್ಮೇಲೆ ಅವರು ಜಕಣಾಚಾರಿ ಮೊದಲು ತಲುಪಿದ ಊರು ಸೋಮನಾಥಪುರ. ಸೋಮನಾಥಪುರದಲ್ಲಿ ಒಂದು ದೇವಸ್ಥಾನ ನಿರ್ಮಾಣವಾಗ್ತಿರುತ್ತೆ. ಆ ದೇವಸ್ಥಾನ ನಿರ್ಮಾಣವಾಗಲು ನಿರ್ಮಾಣ ಮಾಡೋದಕ್ಕೆ ಜಕಣಾಚಾರಿ ಅಲ್ಲಿ ನನಗೂ ನಾನು ಶಿಲ್ಪಿ ಕೆತ್ತನೆ ಮಾಡೋರೆ ನನಗೂ ಕೆಲಸ ಕೊಡಿ ಅಂತ ಕೇಳ್ತಾರೆ. ಆಗ ಜನರು ಜಕಣಾಚಾರಿಗೆ ದೊಡ್ಡ ಶಿಲ್ಪಿ ಕೆಲಸ ಕೊಡೋದಿಲ್ಲ, ಸಣ್ಣ ಸಣ್ಣ ಶಿಲ್ಪಿ ಕೆಲಸ ಕೊಡ್ತಾರೆ. ಜಕಣಾಚಾರಿ ತುಂಬ ಬುದ್ಧಿವಂತನಾಗಿರೋದ್ರಿಂದ ಆ ಸಣ್ಣ ಕಲ್ಲಿನಲ್ಲೇ ಅದ್ಭುತವಾದ ಶಿಲ್ಪಿಯನ್ನು ಕೆತ್ತನೆ ಮಾಡ್ತಾರೆ. ಅದನ್ನ ಜನರು ನೋಡಿ ಇಷ್ಟು ಅದ್ಭುತವಾಗಿ ಮಾಡಿದಾರಲ್ಲ, ನಮಗೂ ಈ ಥರ ಸ್ವಲ್ಪನೂ ಮಾಡಕ್ ಬರೋದಿಲ್ಲ ಅಂತ ಹೇಳ್ತಾರೆ. ಅವರ ಕಲೆ ಮುಂದೆ ನಮ್ಮ ಕಲೆ ಅಲ್ಪವಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ತಾರೆ. ಸೋಮನಾಥಪುರದ ದೇವಸ್ಥಾನ ಕಟ್ಟಿರೋದನ್ನ ನೋಡಿ ಹಳೆಬೀಡಿ ಹಳೆಬೀಡಿನಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಲು ಜಕಣಾಚಾರಿಗೆ ಅವಕಾಶ ಸಿಗುತ್ತೆ. ಜಕಣಾಚಾರಿ ಹಳೆಬೀಡಿನಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಲು ಹದಿನೆಂಟು ವರ್ಷ ಕಾಲ ತಗೋತಾರೆ. ಸೋಮನಾಥಪುರದಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಲು ಹದಿನೈದು ವರ್ಷ ತಗೋತಾರೆ.
ಹೀಗೆ ಅವರ ಅರ್ಧ ಜೀವನವನ್ನ ಈ ದೇವಸ್ಥಾನ ಕಟ್ಟೋದಿಕ್ಕೇನೆ ಕಳೀತಾರೆ. ಅವರು ಜಕಣಾಚಾರಿ ಮನೆ ಬಿಟ್ಟು ಬರ್ಬೇಕಾದ್ರೆ ಅವರ ಹೆಂಡತಿ ಛಾಯಾದೇವಿ ಗರ್ಭಿಣಿ ಆಗಿರ್ತಾರೆ. ಅವರು ಒಂದು ಗಂಡು ಮಗುವಿಗೆ ಜನನವನ್ನ ನೀಡ್ತಾರೆ. ಡಂಕಣಾಚಾರಿ ಅಂತ ನಾಮಕರಣ ಮಾಡ್ತಾರೆ. ಡಂಕಣಾಚಾರಿಗೆ ಇವಾಗ ಹದಿನೈದು ವರ್ಷ. ಅವರು ಆಟ ಆಡ್ಬೇಕಾದ್ರೆ ಅವರ ಸ್ನೇಹಿತರೆಲ್ಲ ಗೇಲಿ ಮಾಡಿ ನಗ್ತಿರ್ತಾರೆ, ನಿನ್ಗೆ ಅಪ್ಪ ಇಲ್ಲ, ನಾವು ನಿಮ್ಮ ಅಪ್ಪನ ನೋಡಿಲ್ಲ, ಯಾರು ನಿಮ್ಮಪ್ಪ ಅಂತೆಲ್ಲ. ಅವಾಗ ಡಂಕಣಾಚಾರಿ ಛಾಯಾದೇವಿನ ಕೇಳ್ತಾರೆ, ನಮ್ಮ ಅಪ್ಪನ ಹೆಸರೇನು, ಯಾ ಎಲ್ಲಿದ್ದಾರೆ ನಮ್ಮಪ್ಪ ಅಂತ. ಅವಾಗ ಛಾಯಾದೇವಿ ನಿಮ್ಮ ಅಪ್ಪನ ಹೆಸರು ಜಕಣಾಚಾರಿ, ಅವರು ದೇವಸ್ಥಾನ ನಿರ್ಮಾಣ ಮಾಡೋದಕ್ಕೋಸ್ಕರ ಇವಾಗ ಮನೆ ಬಿಟ್ಟು ಹೊ ಹೋಗಿದ್ದಾರೆ ಅಂತ. ಆಗ ಡಂಕಣಾಚಾರಿ ನಾನು ನಮ್ಮ ಅಪ್ಪನ ಹುಡ್ಕೊಂಡು ವಾಪಸ್ ಕರ್ಕೊಂಡು ಬರ್ತೀನಿ ಅಂತ ಹೋಗ್ತಾರೆ. ಜಕಣಾಚಾರಿ ಹಳೆಬೀಡಿನಲ್ಲಿ ದೇವಸ್ಥಾನ ನಿರ್ಮಾಣ ಮಾಡೋದನ್ನ ನೋಡಿ ಅಲ್ಲಿದ್ದ ರಾಜ ವಿಷ್ಣುವರ್ಧನ ಇಷ್ಟೊಂದು ಚೆನ್ನಾಗಿ ಮಾಡಿದಾರಲ್ಲ ಅಂತ ಜಕಣಾಚಾರಿಗೆ ಕೇಳ್ತಾರೆ, ನನಗೂ ದೇವಸ್ಥಾನವನ್ನ ಒಂದು ದೇವಸ್ಥಾನನ ನಿರ್ಮಾಣ ಮಾಡಿಕೊಡಿ ಅಂತ. ಆಗ ಅಲ್ಲಿ ಎಷ್ಟೊಂದು ಶಿಲ್ಪಿ ಕೆತ್ತನೆ ಮಾಡೋರು ಇರ್ತಾರೆ, ಎಲ್ಲರೂ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಹೇಳ್ತಿರ್ತಾರೆ. ಆಗ ರಾಜ ವಿಷ್ಣುವರ್ಧನಿಗೆ ಯಾರಿಗೆ ಕೊಡಲಿ ಅಂತ ಅಂತ ಅನ್ಕೋತಾರೆ. ಅವರಿಗೆ ಒಂದು ಉಪಾಯ ಹೊಳೆಯುತ್ತೆ. ಎಲ್ಲರನ್ನು ಪಂಡಿತರು ಶಿಲ್ಪಿ ಕೆತ್ತನೆ ಮಾಡೋರು ಎಲ್ಲರನ್ನೂ ಒಂದು ಸಭೆ ಕರೆಸಿ, ಹಿಂದೆ ಯಾರು ಕಟ್ಟಿರಬಾರ್ದು, ಮುಂದೆ ಯಾರು ಕಟ್ಟಬಾರ್ದು, ಆ ಥರ ಒಂದು ದೇವಸ್ಥಾನವನ್ನು ನೀವು ನಮಗೆ ರೂಪಿಸ್ಕೊಡ್ಬೇಕು ಅಂತ ಹೇಳ್ತಾರೆ. ಆವಾಗ ಯಾರೂ ಒಪ್ಕೊಳ್ಳಲ್ಲ, ಜಕಣಾಚಾರಿ ಮಾತ್ರ ಒಪ್ಕೋತಾರೆ. ಜಕಣಾಚಾರಿ ಮಾತ್ರ ಒಪ್ಕೋತಾರೆ. ನಿಮ್ಮ ಜಾಗದಲ್ಲೇ ಕಟ್ಸಿದ್ರೆ ಕಟ್ಸಿದವರು ಉಳಿಯಲ್ಲ, ಕಟ್ಟೋರು ಉಳಿಯಲ್ಲ, ಅಲ್ಲಿ ದೇವಸ್ಥಾನ ಪೂಜೆ ಮಾಡೋರು ಉಳಿಯಲ್ಲ ಅಂತ ಅಲ್ಲಿದ್ದ ಪಂಡಿತರು ಹೇಳ್ತಾರೆ. ಅದಕ್ಕೆ ರಾಜ ವಿಷ್ಣುವರ್ಧನ ಬೇಲೂರಿನಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಲು ಯೋಚನೆ ಮಾಡ್ತಾರೆ. ಬೇಲೂರಿನ ಮೊದಲ ಹೆಸರು ವೇಲುಪುರ. ವೇಲುಪುರ ಅಂತ ಏನಕ್ಕೆ ಹೆಸರಿತ್ತು ಅಂದರೆ, ವೇಲು ಮತ್ತು ಚೆನ್ನ ಇಬ್ರು ಪಾಳೆಗಾರರು ವೇಲು ವೇಲುಪುರದಲ್ಲಿ ಇದ್ರು. ಹಾಗಾಗಿ ಆ ಊರಿಗೆ ವೇಲು ವೇಲುಪುರ ಅಂತ ಹೆಸರು ಇತ್ತು. ರಾಜ ವಿಷ್ಣುವರ್ಧನ ವೇಲು ಮತ್ತು ಚೆನ್ನರ ಇಬ್ರು ಕೇಳ್ತಾರೆ, ಈ ಜಾಗ ನಮಗೆ ಬೇಕು, ಲೋಕ ಕಲ್ಯಾಣಕ್ಕೋಸ್ಕರ ಜಿ ದೇವಸ್ಥಾನ ನಿರ್ಮಾಣ ಮಾಡೋದಿಕ್ಕೆ ಈ ಜಾಗ ನಮಗೆ ಬಿಟ್ಕೊಡಿ ಅಂತ ಕೇಳ್ತಾರೆ. ಆವಾಗ ಒಂದು ನಾವು ದೇವಸ್ಥಾನ ಈ ಜಾಗವನ್ನು ಬಿಟ್ಕೊಡ್ತೀವಿ, ಆದರೆ ಒಂದು ಷರತ್ತು, ದೇವಸ್ಥಾನ ಕಟ್ಟಾದ್ಮೇಲೆ ವರ್ಷಕ್ಕೊಮ್ಮೆ ರಥೋತ್ಸವ ಬರುತ್ತಲ್ಲ, ಆ ರಥವನ್ನು ನಮ್ಮ ವಂಶಸ್ಥರೇ ಎಳೆಯಬೇಕು ಅಂತ ಹೇಳ್ತಾರೆ. ಆಗ ರಾಜ ವಿಷ್ಣುವರ್ಧನ ಆ ಷರತ್ತಿಗೂ ಒಪ್ಕೋತಾರೆ.
ಡಂಕಣಾಚಾರಿ ಹಳೆಬೀಡಿಗೆ ಬಂದು ಯಾರಿದು ಇಷ್ಟು ಅದ್ಭುತವಾಗಿ ಮಾಡಿದಾರಲ್ಲ ಅಂತ ಹೇಳ್ತಾರೆ. ಇಲ್ಲೂ ಹಳೆಬೀಡಿನಲ್ಲೂ ದೇವಸ್ಥಾನ ನಿರ್ಮಾಣ ಮಾಡಿರೋರು ಬೇಲೂರಿನಲ್ಲಿ ಇವಾಗ ಮಾಡ್ ನಿರ್ಮಾಣ ಒಂದು ದೇವಸ್ಥಾನ ನಿರ್ಮಾಣವಾಗ್ತಾ ಇರುತ್ತೆ, ಅಲ್ಲಿ ಹೋಗಿ ನೋಡಿ ಅಂತ ಹೇಳ್ತಾರೆ. ಡಂಕಣಾಚಾರಿ ಹಳೆಬೀಡಿಗೆ ಬಂದು ಇಷ್ಟು ಚೆನ್ನಾಗಿ ಮಾಡಿದ್ದಾರೆ, ಹೊರಗಡೆನೆ ಇಷ್ಟು ಚೆನ್ನಾಗಿದೆ, ಇನ್ನು ಒಳಗಡೆ ಎಷ್ಟು ಚೆನ್ನಾಗಿರ್ಬೇಕು ಅಂತ ಒಳಗಡೆ ಹೋಗೋದಕ್ಕೆ ಅನುಮತಿ ಕೇಳ್ತಾರೆ. ಅಲ್ಲಿ ಶಿಲ್ಪಿ ಕೆತ್ತನೆ ಮಾಡೋರು, ನೀನು ರಾಜ ವಿಷ್ಣುವರ್ಧನನ ಅನುಮತಿ ಇಲ್ಲದೆ ಒಳಗೆ ಹೋಗೋ ಹಾಗಿಲ್ಲ ಅಂತ ಹೇಳ್ತಾರೆ. ಇಲ್ಲ, ನಾನು ರಾಜ, ನಾನು ಹೋಗ್ಲೇಬೇಕು, ನಾನು ರಾಜ ವಿಷ್ಣುವರ್ಧನನ ಅನುಮತಿ ಕೇಳ್ಕೊಂಡೇ ಹೋಗ್ತೀನಿ ಅಂತ ಹೇಳ್ತಾರೆ. ಆಗ ಅಲ್ಲಿ ಒಳಗೆ ಹೋಗಿ ನೋಡಾದ್ಮೇಲೆ ಡಂಕಣಾಚಾರಿ ಎಲ್ಲ ಸರಿಯಾಗಿದೆ, ಆದರೆ ಈ ವಿಗ್ರಹ ಒಂದು ಪೂಜೆಗೆ ಸಲ್ಲಲ್ಲ, ಇದು ಲೋಪವಾಗಿದೆ ಅಂತ ಹೇಳ್ತಾರೆ. ರಾಜ ವಿಷ್ಣುವರ್ಧನ ಇದು ಡಂಕಣ ಜಕಣಾಚಾರ್ಯನ ಕಳ್ಸಿ ಕಳಿಸಿ, ನೋಡಪ್ಪ, ಈ ಹುಡುಗ ನೀನ್ ಕೆತ್ತಿರೋ ಶಿಲ್ಪಿಯನ್ನೇ ಲೋಪವಾಗಿದೆ, ಇದು ಪೂಜೆಗೆ ಸಲ್ಲಲ್ಲ ಅಂತ ಹೇಳ್ತಿದ್ದಾನೆ, ನೀನು ಅದಕ್ಕೆ ಏನ್ ಹೇಳ್ತೀಯ ಅಂತ ಜಕಣಾಚಾರಿ ರಾಜ ವಿಷ್ಣುವರ್ಧನ್ ಚ ಜಕಣಾಚಾರಿಗೆ ಹೇಳ್ತಾರೆ. ಇದೇನಾದ್ರು ಲೋಪವಾಗಿದ್ರೆ ಇದು ಪೂಜೆಗೆ ಸಲ್ಲಲ್ಲ ಅಂದ್ರೆ ನಾನು ನನ್ನ ಬ ಬಲಗೈಯನ್ನ ಕತ್ತರಿಸ್ಕೊತೀನಿ ಅಂತ ಜಕಣಾಚಾರಿ ಹೇಳ್ತಾರೆ. ಅದಕ್ಕೆ ಮೊದಲು ತೋರಿಸ್ಲಿ ಎಲ್ಲಿ ಲೋಪವಾಗಿದೆ ಅಂತ ಹೇಳ್ತಾರೆ ಜಕಣಾಚಾರಿ. ಅದಕ್ಕೆ ಡಂಕಣಾಚಾರಿ ಗಂಧನ ಹತ್ತು ಟನ್ ತೆಗೆದು ಈ ವಿಗ್ರಹಕ್ಕೆ ಪೂರ್ತಿ ಹಚ್ಚಿ ಒಂದು ಎರಡು ದಿನ ಬಿಡಿ ಅಂತ ಹೇಳ್ತಾರೆ. ಆಗ ಹತ್ತು ಟನ್ ತೆಗೆದು ಹಚ್ಚಾದ್ಮೇಲೆ ಎಲ್ಲ ಭಾಗ ಒಣಗಿರುತ್ತೆ, ನಾಭಿಯ ಭಾಗ ಒಣಗಿರಲ್ಲ. ಡಂಕಣಾಚಾರಿ ಅಲ್ಲಿ ಸುತ್ತಿಗೆ ತಗೊಂಡು ಒಂದೇಟು ಹೊಡೆದಾಗ ಅಲ್ಲಿ ಕಪ್ಪೆ ಮರಳು ಸ್ವಲ್ಪ ತೇವನ ಅಂಶ ಇರುತ್ತೆ. ಆವಾಗ ರಾಜ ವಿಷ್ಣುವರ್ಧನ, ನೀನು ಯಾರು, ಯಾರ ಮಗ, ಬರೀ ಕಣ್ಣಿನಲ್ಲೇ ಹೇಳ್ದೆ ಒಂಚೂರು ಮುಟ್ಲೇ ಇಲ್ಲ, ಯಾರ ಮಗ ನೀನು ಅಂತ ಕೇಳಿದಾಗ ಡಂಕಣಾಚಾರಿ, ನಾನು ಛಾಯಾದೇವಿ ಜಕಣಾಚಾರಿಯವರ ಮಗ, ನಾನು ನಮ್ಮಪ್ಪನ ಹುಡುಕೊಂಡು ಬಂದಿದ್ದೀನಿ ಅಂತ ಹೇಳ್ತಾರೆ. ಆಗ ಜಕಣಾಚಾರಿ ಕೇಳಿಸ್ಕೊಂಡ್ಬಿಟ್ಟು, ನಾನು ನಿಮ್ಮಪ್ಪ ಅಂತ, ನಾನು ಜಕಣಾಚಾರಿ, ನಾನೇ ನಿಮ್ಮಪ್ಪ ಅಂತ ಹೇಳ್ತಾರೆ. ಆವಾಗ ಇಬ್ರಿಗೂ ಗೊತ್ತಾಗುತ್ತೆ, ಡಂಕಣಾಚಾರಿಗೂ ಜಕಣಾಚಾರಿಗೂ ಗೊತ್ತಾಗುತ್ತೆ, ಇವರು ನಮ್ಮಪ್ಪ, ಇವರು ನಮ್ಮ ಇವರು ನಮ್ಮ ಮಗ ಅಂತ. ಆವಾಗ ಜಕಣಾಚಾರಿ ಅವರ ಮಾತಿನಂತೆ ಅವ್ರ ಬಲಗೈಯನ್ನ ಕತ್ತರಿಸ್ಕೊತಾರೆ.
ಆ ವಿಗ್ರಹ ಲೋಪವಾಗಿರುತ್ತಲ್ಲ, ಆ ಲೋಪವಾಗಿರುವ ವಿಗ್ರಹನ ಜಕಣಾಚಾರಿ ಅವರ ಮಗನ ಸಹಾಯದಿಂದ ಆ ವಿಗ್ರಹನ ಪೂರ್ಣಗೊಳಿಸ್ತಾರೆ. ಆಗ ರಾಜ ವಿಷ್ಣುವರ್ಧನ ಜಕಣಾಚಾರಿಗೆ ನಿನ್ನ ಹೆಸರು ನಿನ್ನ ನಿನ್ನ ಹೆಸರು ಅಮರವಾಗಿರ್ಲಿ ಅಂತ ಅವರಿಗೆ ಅಮರಶಿಲ್ಪಿ ಜಕಣಾಚಾರಿ ಅಂತ ಬಿರುದು ಕೊಟ್ಟು ಸನ್ ಸನ್ಮಾನ ಮಾಡ್ತಾರೆ. ನೆನಪಿನ ಕಾಣಿಕೆಗೋಸ್ಕರ ಜಕಣಾಚಾರಿಗೆ ರಾಜ ವಿಷ್ಣುವರ್ಧನ ಒಂದು ದೊಡ್ಡ ಕಲ್ಲಿನ ಕಲ್ಲನ್ನ ಕೊಡ್ತಾರೆ. ಒಂದು ದಿನ ಜಕಣಾಚಾರಿ ಮಲಗಿರ್ಬೇಕಾದ್ರೆ ಅವರ ಕನಸಲ್ಲಿ ಚೆನ್ನಕೇಶವ ದೇವರು ಬಂದು, ನೀನು ನನ್ನ ನನ್ನ ವಿಗ್ರಹನ ನಿನ್ನ ಊರಿನಲ್ಲಿ ನಿರ್ಮಾಣ ಮಾಡಿದ್ರೆ ನಿನ್ನ ಕೈ ವಾಪಸ್ ಬರೋ ಹಾಗೆ ನಾನು ಮಾಡ್ತೀನಿ ಅಂತ ಹೇಳ್ತಾರೆ. ಅವಾಗ ಜಕಣಾಚಾರಿ ರಾಜ ವಿಷ್ಣುವರ್ಧನ ಕೊಟ್ಟಿರೋ ಕಲ್ಲನ್ನ ಕಲ್ಲಿಂದ ಅವರ ಊರಿನಲ್ಲಿ ಕ್ರೀಡಾ ಕಾಪಿ ಪಟ್ಟಣದಲ್ಲಿ ಒಂದು ದೇವಸ್ಥಾನ ನಿರ್ಮಾಣ ಮಾಡ್ ಮಾಡ್ತಾರೆ. ದೇವಸ್ಥಾನ ನಿರ್ಮಾಣ ಮಾಡ್ತಾರೆ. ಆವಾಗ ಜಕಣಾಚಾರಿ ಕೈಯನ್ನ ಕಳ್ಕೊಂಡಿದ್ರಲ್ಲ, ವಾಪಸ್ ಪಡಿತಾರೆ. ಅದಕ್ಕೆ ಕೈ ಕೈ ಹೋಗಿರುತ್ತಲ್ಲ, ಮತ್ತೆ ವಾಪಸ್ ಬಂದಿರುತ್ತಲ್ಲ, ಅದಕ್ಕೆ ಆ ಊರಿಗೆ ಕೈದಾಳ ಅಂತ ಹೆಸರು ಬರುತ್ತೆ. ಇವಾಗಲೂ ನಾವು ಹಳೆಬೀಡಿನಲ್ಲಿ ಹಳೆಬೀಡು ಮತ್ತು ಬೇಲೂರಲ್ಲಿ ಹೋಗಿ ನೋಡ್ಬೋದು ದೇವಸ್ಥಾನ. ಆ ದೇವಸ್ಥಾನ ನೋಡೋದಕ್ಕೆ ಜಕಣಾಚಾರ್ಯನೇ ಕಾರಣ. ಇಶ್ ಅಮರಶಿಲ್ಪಿ ಜಕಣಾಚಾರ್ಯವರ ಬಗ್ಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳು.